BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಬಂದಾಗಿನಿಂದ ಸಾಮಾನ್ಯ ಜನಗಳ ಶೋಷಣೆ ನಡೆದಿದೆ. ಬಡವರಿಂದ ಸುಲಿಗೆ ಮಾಡ್ತಾ ಇದ್ದಾರೆ. ಇವರು ಸಹಾಯ ಮಾಡ್ತಾ ಇರೋದು ಮೋದಿ ಅವರ ಸರ್ಕಾರ, ಬಿಜೆಪಿಯವರು ಸಹಾಯ ಮಾಡ್ತಾ ಇರೋದು ದೇಶದ ಬೆರಳೆಣಿಕೆ ಶ್ರೀಮಂತರು ಅಂಬಾನಿ, ಅದಾನಿ ಅಂತ ಅವರಿಗೆ ಲಾಭ ಆಗ್ತಾ ಇದೆ. ಆ ಲಾಭ ಯಾರ ಮೇಲೆ ಆಗ್ತಾ ಇದೆ ಅಂದ್ರೆ ಬಡವರ ದುಡಿಮೆ, ಬಡವರ ಸುಲಿಗೆ ಯಾರ ಮನೆ ಸೇರ್ತಾ ಇದೆ ಅಂದ್ರೆ ಅಂಬಾನಿ, ಅದಾನಿ ಮನೆ ಸೇರ್ತಾ ಇದೆ. ಅಂಬಾನಿ, ಅದಾನಿ ಪ್ರಪಂಚದಲ್ಲಿ ದೊಡ್ಡ ಶ್ರೀಮಂತರಾಗ್ತಾ ಇದ್ದಾರೆ. ನಮ್ಮ ಹಳ್ಳಿಯಲ್ಲಿ ಇರುವ ತಿಪ್ಪಣ್ಣ, ತಿಮ್ಮಕ್ಕ ದಿನೇ ದಿನೇ ಬಡವರಾಗ್ತಾ ಇದ್ದಾರೆ. ಅವರ ಬೆವರು, ಅವರ ದುಡಿಮೆಯ ಲಾಭ ಶ್ರೀಮಂತರಿಗೆ ಸಿಗ್ತಾ ಇದೆ. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಬಂದಾಗಿನಿಂದ ಸಾಮಾನ್ಯ ಜನಗಳ ಶೋಷಣೆ ನಡೆದಿದೆ. ಬಡವರಿಂದ ಸುಲಿಗೆ ಮಾಡ್ತಾ ಇದ್ದಾರೆ. ಇವರು ಸಹಾಯ ಮಾಡ್ತಾ ಇರೋದು ಮೋದಿ ಅವರ ಸರ್ಕಾರ, ಬಿಜೆಪಿಯವರು ಸಹಾಯ ಮಾಡ್ತಾ ಇರೋದು ದೇಶದ ಬೆರಳೆಣಿಕೆ ಶ್ರೀಮಂತರು ಅಂಬಾನಿ, ಅದಾನಿ ಅಂತ ಅವರಿಗೆ ಲಾಭ ಆಗ್ತಾ ಇದೆ. ಆ ಲಾಭ ಯಾರ ಮೇಲೆ ಆಗ್ತಾ ಇದೆ ಅಂದ್ರೆ ಬಡವರ ದುಡಿಮೆ, ಬಡವರ ಸುಲಿಗೆ ಯಾರ ಮನೆ ಸೇರ್ತಾ ಇದೆ ಅಂದ್ರೆ ಅಂಬಾನಿ, ಅದಾನಿ ಮನೆ ಸೇರ್ತಾ ಇದೆ. ಅಂಬಾನಿ, ಅದಾನಿ ಪ್ರಪಂಚದಲ್ಲಿ ದೊಡ್ಡ ಶ್ರೀಮಂತರಾಗ್ತಾ ಇದ್ದಾರೆ. ನಮ್ಮ ಹಳ್ಳಿಯಲ್ಲಿ ಇರುವ ತಿಪ್ಪಣ್ಣ, ತಿಮ್ಮಕ್ಕ ದಿನೇ ದಿನೇ ಬಡವರಾಗ್ತಾ ಇದ್ದಾರೆ. ಅವರ ಬೆವರು, ಅವರ ದುಡಿಮೆಯ ಲಾಭ ಶ್ರೀಮಂತರಿಗೆ ಸಿಗ್ತಾ ಇದೆ.